ಈ ಒಂದು ಮೂಡ ಹಗರವನ್ನ ಅವರ ಮುಖಕ್ಕೆ ಬಳಿಲಿಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಮೊನ್ನೆ ನಡೆದಂತ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಬಿಜೆಪಿಗೆ ಮತ್ತು ಜೆಡಿಎಸ್ಗೆ ತಕ್ಕ ಶಾಸ್ತಿಯನ್ನ ಮಾಡುವುದರ ಮುಖಾಂತರ ಅವರ ಬಾಯಿಗೆ ಬೀಗವನ್ನ ಹಾಕುವಂತ ಕೆಲಸವನ್ನ ಮಾಡಿದೀರ. ಇವತ್ತು ನಮ್ಮ ಪಕ್ಷದ ಬಗ್ಗೆ ಮಾತನಾಡುವಂತ ನೈತಿಕತೆ ಬಿಜೆಪಿಗರಿಗೂ ಇಲ್ಲ, ಜೆಡಿಎಸ್ಗೂ ಇಲ್ಲ. ಯಾಕಂತಂದ್ರೆ ಹಾದಿ ಬೀದಿಯಲ್ಲಿ ಜಗಳವನ್ನ ಮಾಡಿಕೊಂಡು ಎರಡೂವರೆ ಸಾವಿರ ಕೋಟಿಗೆ ಸಿಎಂ ಕುರ್ಚಿ ಇದೆ, ಒಂದು ಸಾವಿರ ಕೋಟಿಗೆ ಮಂತ್ರಿ ಆಗಬಹುದು ಅಂತ ಹೇಳಿ ಬಿಜೆಪಿಯ ಪ್ರಮುಖ ನಾಯಕರು ಇವತ್ತು ಅವರ ನಾಯಕರ ಮೇಲೆ ಗೂಬೆಯನ್ನ ಕೂರಿಸುವಂತ ಸಂದರ್ಭದಲ್ಲಿ ಇನ್ನು ಪಾಪ ಜೆಡಿಎಸ್ ನವರ ಕತೆ ನಾನೇನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಒಬ್ಬ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಯಾವ ಹೆಣ್ಣು ಮಕ್ಕಳಿಗೂ ಕೂಡ ಅನ್ಯಾಯ ಮಾಡಬಾರ್ದು, ಯಾವ ಹೆಣ್ಣು ಮಕ್ಕಳ ತಂಟೆಗೆ ಹೋಗ್ಕೂಡ್ದು. ದ್ರೌಪದಿಯ ತಂಟೆಗೆ ಹೋಗಿ ದುಶ್ಯಾಸನ ದುರ್ಯೋಧನನ ಕಥೆ ಏನಾಯ್ತು, ಅದು ಇತಿಹಾಸ. ಆ ಇತಿಹಾಸವನ್ನ ನಾವು ಮರಿಬಾರ್ದು. ಮಹಿಳೆ ಯಾವತ್ತಿದ್ರೂ ಕೂಡ ತ್ಯಾಗಮಯಿ. ಅದೆಷ್ಟು ಮಹಿಳೆಯರಿಗೆ ಅನ್ಯಾಯ ಆಗಿದೆ ಅನ್ನೋದನ್ನ ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ಒಬ್ಬ ಮಹಿಳೆಯಾಗಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾಗಿ ನನ್ನ ರಕ್ತ ಕೂಡ ಕುದಿಯುತ್ತದೆ. ಬಂಧುಗಳೇ, ಇವತ್ತು ಮಹಿಳೆಯನ್ನ ನಾವು ದೇವತೆ ಅಂತ ಹೇಳ್ತೀವಿ, ಮಹಿಳೆಯನ್ನ ನಾವು ಪೂಜಿಸ್ತೀವಿ. ಆದ್ರೆ ಏನ್ ಮಾಡೋದು, ಜೆಡಿಎಸ್ ತನ್ನ ಚಿಹ್ನೆಯನ್ನು ಕೂಡ ಮಹಿಳೆಗೆ ಕೊಟ್ಟು ತಲೆ ಮೇಲೆ ಭಾರವನ್ನ ಇಟ್ಟಿದೆ, ಹೊರೆಯನ್ನ ಏರಿಸಿದೆ. ಆದ್ರೆ ಕಾಂಗ್ರೆಸ್ ಹಾಗಲ್ಲ, ಮಹಿಳೆಯ ಹೊರೆಯನ್ನ ಇಳಿಸಿ ಪ್ರಾಮಾಣಿಕವಾಗಿ ಮಹಿಳೆಗೆ ಆರ್ಥಿಕ ಸಬಲೀಕರಣ ಮಾಡಬೇಕು ಅಂತ ಇವತ್ತು ಐದು ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ. ಬಹಳ ಅದ್ದೂರಿಯಿಂದ ಆಯೋಜಕರು, ಹಿಂದುಳಿದ ವರ್ಗದ ಎಲ್ಲ ನಮ್ಮ ಸಂಘ ಸಂಸ್ಥೆಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಕೆ ಎನ್ ರಾಜಣ್ಣ ಅವರು, ಎಂಪಿಗಳಾದಂತ ಶ್ರೇಯಸ್ ಅವರು, ಈ ಭಾಗದ ಎಲ್ಲ ಹಿರಿಯ ಶಾಸಕರು ಈ ಕಾರ್ಯಕ್ರಮವನ್ನ ಬಹಳ ಚೆನ್ನಾಗಿ ಕೆಪಿಸಿಸಿಯ ಸಂಯುಕ್ತ ಆಶ್ರಯದಲ್ಲಿ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರುಗಳು, ಪದಾಧಿಕಾರಿಗಳು, ಅಧ್ಯಕ್ಷರ ಎಲ್ಲರೂ ಒಂದು ಮೇಲ್ವಿಚಾರಣೆ ಮೇರೆಗೆ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ತಮ್ಮೆಲ್ರಿಗೂ ಅಭಿನಂದಿಸ್ತೀನಿ. ತಮ್ಮ ಆಶೀರ್ವಾದ, ಮಾರ್ಗದರ್ಶನ ನಮಗೆ ಯಾವತ್ತಿದ್ರೂ ಇರ್ಲಿ. ಸಿದ್ದರಾಮಯ್ಯನವರ ಸರ್ಕಾರ ಗಟ್ಟಿಯಾಗಿ ಐದು ವರ್ಷ ರಾಜಭಾರ ಮಾಡುತ್ತೆ, ನಿಮ್ಮ ಸೇವೆಯನ್ನ ಮಾಡುತ್ತೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಧನ್ಯವಾದಗಳು. ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಎರಡನೇ ಸಾಲಲ್ಲಿ ಕುಳಿತಿರ್ತಕ್ಕಂಥವ್ರು ದಯಮಾಡಿ ಈ ಒಂದು ಸಮಾವೇಶ ಯಶಸ್ವಿ ಆಗೋದಕ್ಕೆ ಸುಮಾರು ತಿಂಗಳಿಂದ ಶಾಸಕರು ಶತ ಪ್ರಯತ್ನವನ್ನು ಮಾಡಿ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಆಸನಗಳ ಕೊರತೆ ಆಗ್ತಾ ಇದೆ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಪದಾಧಿಕಾರಿಗಳು ಯಾರಿದ್ದೀರಾ, ಎರಡನೇ ಸಾಲನ್ನ ಶಾಸಕರಿಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನಾಯಕರು, ಕರ್ನಾಟಕ ಕೇಂದ್ರ ಸರ್ಕಾರದ ಸಚಿವರಾದಂತ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಒಂದು ಐದು ನಿಮಿಷ ಮಾತನಾಡಬೇಕು ಅಂತ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಜನಕಲ್ಯಾಣದ ಸ್ವಾಭಿಮಾನಿಗಳ ಸಮಾವೇಶಕ್ಕೆ ಆಗಮನಿಸಿದಂತ ಕರ್ನಾಟಕ ಸರ್ಕಾರದ ಎಲ್ಲ ಮಾನ್ಯ ಸಚಿವರೇ, ವೇದಿಕೆ ಮೇಲೆ ಆಸೀನರಾದಂಥ ಶಾಸಕ ಮಿತ್ರರೇ, ನಾಯಕರೇ ಹಾಗೂ ಮುಂಭಾಗದಲ್ಲಿ ಕುಳಿತಂತ ಎಲ್ಲ ನಮ್ಮ ಸ್ವಾಭಿಮಾನಿ ಬಂಧುಗಳೇ, ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ, ಸೊ ಅದಕ್ಕೆ ಹೆಸರು ತಗೊಳ್ಳಕ್ ಆಗ್ತಾ ಇಲ್ಲ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು ಅಂದ್ಬಿಟ್ಟು ತಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಇಡೀ ಕರ್ನಾಟಕದ ಜನರಿಗೆ ವೈಯಕ್ತಿಕವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಕೋಟಿ ಕೋಟಿ ಅಭಿನಂದನೆಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಮೊನ್ನೆ ನಡೆದಂತ ಉಪಚುನಾವಣೆಯಲ್ಲಿ ತಾವು ಕೊಟ್ಟಂತ ಅಭೂತಪೂರ್ವ ಬೆಂಬಲದಿಂದ ಇವತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಸ್ವಾಭಿಮಾನದ ಪಯಣಕ್ಕೆ ಇನ್ನ ಹೆಚ್ಚು ಶಕ್ತಿ ಕೊಟ್ಟಂಗಾಗಿದೆ. ಮತ್ತು ವಿಶೇಷವಾಗಿ ನನ್ನ ವೈಯಕ್ತಿಕ ಅಭಿನಂದನೆ ಹಾಸನ ಜಿಲ್ಲೆಯ ಜನತೆಗೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಮೊನ್ನೆ ನಡೆದಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಾವು ಕಾಂಗ್ರೆಸ್ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಇವತ್ತು ಹಾಸನಿನ ಧ್ವನಿ ಡೆಲ್ಲಿ ಕಳಿಸಿದ್ಕೆ ತಮಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ನಾನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಹಾಸನ ಜಿಲ್ಲೆಗೆ ಯಾಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ, ಇಡೀ ದೇಶ ಹಾಗೂ ರಾಜ್ಯದ ಜನರು ಬಹಳ ಕುತೂಹಲದಿಂದ ಈ ಚುನಾವಣೆಯನ್ನ ನೋಡ್ತಾ ಇದ್ರು. ನಮ್ಮ ಹಾಸನ ಜನರು ಯಾವ ದಿಕ್ಕಿನಲ್ಲಿ ಸಾಕ್ತಾರೆ, ಯಾವ ನಿಟ್ಟಿನಲ್ಲಿ ಮತ ಚಲಾಯಿಸ್ತಾರೆ ಅಂದ್ಬಿಟ್ಟು ಒಂದು ಮಾತ್ರ ತೋರ್ಸ್ಕೊಟ್ಟಿದ್ದೀರಾ ನಮ್ಮ ಜನರು ಇವತ್ತು ಕರ್ನಾಟಕದಲ್ಲಿ ಮತ್ತೆ ಹಾಸನದಲ್ಲಿ ಸ್ವಾಭಿಮಾನಿಗಳಿಗೆ ಮತ್ತೆ ಸಂವಿಧಾನಕ್ಕೆ ಮೇಲ್ಗೈ ಇದೆ ಅಂತ ತಾವು ತೋರಿಸ್ಕೊಟ್ಟಿದ್ದೆ ಇವತ್ತು. ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ, ಹರಿಯಾಣ ಚುನಾವಣೆಗೆ ಹೋಗಿದ್ದೆ, ಮಹಾರಾಷ್ಟ್ರ ಚುನಾವಣೆ ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲೆಲ್ಲಾನು ಕೂಡ ನಮ್ಮ ಕಾರ್ಯಕರ್ತರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರೂ ಕೂಡ ಒಂದೇ ಮಾತು ಕೇಳಿದ್ರು ನನಗೆ, ಕರ್ನಾಟಕದಲ್ಲಿ ನಿಮ್ಮ ಗ್ಯಾರಂಟಿ ಸರ್ಕಾರ ಹೇಗ್ ನಡೀತಾ ಇದೆ ಅಂತ. ನನಗೆ ಆಶ್ಚರ್ಯ ಏನಾಯ್ತು ಅಂದ್ರೆ, ಉತ್ತರ ಭಾರತದಲ್ಲೂ ಕೂಡ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಸರ್ಕಾರ ಅಂತ ಇದ್ದಾರೆ. ಇದು ಯಾಕೆ ಹೆಮ್ಮೆಯ ವಿಷಯ ಅಂದ್ರೆ, ಬರೇ ಕಾಂಗ್ರೆಸ್ ಸರ್ಕಾರದಿಂದ ಅಭಿವೃದ್ಧಿಯ ಗ್ಯಾರಂಟಿ ಸಾಧ್ಯ, ಸಮೃದ್ಧಿಯ ಗ್ಯಾರಂಟಿ ಸಾಧ್ಯ, ಸಾಮಾಜಿಕ ಸಮಾನತೆಯ ಗ್ಯಾರಂಟಿ ಸಾಧ್ಯ, ಆರ್ಥಿಕ ಸಮಾನತೆ ಸಾಧ್ಯ, ಮತ್ತೆ ಸಂವಿಧಾನದ ಅನುಷ್ಠಾನ ಆಶಯಗಳು ಏನಿದೆ, ಆಶೆ ಸಂವಿಧಾನದ ಆಶಯಗಳ ಅನುಷ್ಠಾನ ಏನಿದೆ ಅದು ಅನುಷ್ಠಾನ ಆಗುವ ಗ್ಯಾರಂಟಿ ಬರೇ ಕಾಂಗ್ರೆಸ್ ಪಕ್ಷದಿಂದ ಆಗುತ್ತೆ, ಬರೇ ಕಾಂಗ್ರೆಸ್ ಸರ್ಕಾರದಿಂದ ಆಗುತ್ತೆ ಅಂತ ಇವತ್ತು ಉತ್ತರ ಭಾರತದಲ್ಲೂ ಕೂಡ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಅಭಿವೃದ್ಧಿಯ ಮುಖಾಂತರ ಒಂದು ನವ ಕರ್ನಾಟಕದ ನಿರ್ಮಾಣ ಮಾಡ್ತಾ ಇದೆ.